ಮಂಡ್ಯದ ಕೆಆರ್ಎಸ್ ಡ್ಯಾಂಗೆ ತೊಂಬತ್ತು ವರ್ಷ ಆದ ಹಿನ್ನೆಲೆಯಲ್ಲಿ ಡ್ಯಾಂ ಸುರಕ್ಷತೆ ಸಾಮರ್ಥ್ಯದ ಬಗ್ಗೆ ಪರಿಶೀಲನೆಗೆ ಆಗ್ರಹಿಸಲಾಗಿದೆ. ರಮೇಶ್ ಬಾಬು ಬಂಡಿಸಿದ್ದೇಗೌಡ ಇಂದ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಶ್ರೀರಂಗಪಟ್ಟಣದ ಶಾಸಕ ಎ ಬಿ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಪತ್ರದ ಮುಖಾಂತರ ಕಳವಳ ವ್ಯಕ್ತಪಡಿಸಿದ್ದಾರೆ. ಶಾಸಕ ತೊಂಬತ್ ಅಂದ್ರೆ ತೊಂಬತ್ತು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಸುರಕ್ಷತೆ ಬಗ್ಗೆ ಪರಿಶೀಲನೆಗೆ ಮನವಿ ಮಾಡಿಕೊಂಡಿದ್ದಾರೆ ಶಾಸಕರು. ಶಾಸಕರ ಮನವಿಗೆ ಅಸ್ತು ಎಂದಿದೆ ರಾಜ್ಯ ಸರ್ಕಾರ. ನೋಡಿ, ಸಾವಿರದ ಹನ್ ಒಂಬೈನೂರ ಹನ್ನೊಂದರಲ್ಲಿ ಆರಂಭ ಆಗಿ ಸಾವಿರದ ಒಂಬೈನೂರ ಮೂವತ್ತೊಂದು ಮೂವತ್ತೆರಡರಲ್ಲಿ ಪೂರ್ಣಗೊಂಡಿದೆ ಕೆ ಆರ್ ಎಸ್ ಡ್ಯಾಂ ನಿರ್ಮಾಣದ ಕಾರ್ಯ. ಈಗ ಇದಕ್ಕೆ ತೊಂಬತ್ತು ವರ್ಷ ಪೂರ್ಣಗೊಂಡಿರೋ ಹಿನ್ನೆಲೆಯಲ್ಲಿ ಮಹತ್ವವನ್ನು ಪಡೆದುಕೊಂಡಿದೆ. ಶಾಸಕ ಬರೆದಿರುವಂತಹ ಪತ್ರ ಪತ್ರದಲ್ಲಿರುವಂತಹ ಪ್ರಮುಖ ಅಂಶಗಳನ್ನು ನಾವು ನೋಡೋದಾದ್ರೆ, ಡ್ಯಾಂನಲ್ಲಿ ಈಗಲೂ ನಲವತ್ತೊಂಬತ್ತು ಪಾಯಿಂಟ್ ಐದು ಟಿ ಎಂ ಸಿ ನೀರು ಸಂಗ್ರಹದ ಸಾಮರ್ಥ್ಯ ಇದೆಯಾ ಅನ್ನೋ ಪ್ರಶ್ನೆ, ಅಥವಾ ಹೂಳು ತುಂಬಿದೆಯಾ ಅನ್ನೋದನ್ನ ಪರಿಶೀಲಿಸಿ. ಆಧುನಿಕ ತಂತ್ರಜ್ಞಾನದ ಮೂಲಕ ಡ್ಯಾಮ್ ಅನ್ನು ಸುಭದ್ರಗೊಳಿಸಿ. ಯಾಕಂದ್ರೆ ಆಗ ಹೈ ಡ್ಯಾಮ್ ತಂತ್ರಜ್ಞಾನ ಇರೋ ಇರಲಿಲ್ಲ. ಅಣೆಕಟ್ಟೆಯಲ್ಲಿ ಸೀಪೇಜ್ ನಿರ್ವಹಣೆ ಸರಿಯಾಗಿ ಆಗ್ತಿದೆಯಾ ಅನ್ನೋದನ್ನ ಪರಿಶೀಲಿಸಿ. ಗೇಟ್ಗಳ ಸುಸ್ಥಿತಿ ಬಗೆಗೆ ಪರಿಶೀಲನೆ ನಡೆಸಿ. ಡ್ಯಾಮ್ ವ್ಯಾಪ್ತಿಯಲ್ಲಿ ಭೂಮಿ ಒತ್ತುವರಿ ಆಗಿದೆಯಾ ಅನ್ನೋದನ್ನ ಪರಿಶೀಲನೆ ನಡೆಸಿ. ಒಂದ್ ವೇಳೆ ಒತ್ತುವರಿ ಆಗಿದ್ರೆ ಅದನ್ನ ತೆರವು ಮಾಡಿಸೋದಕ್ಕೆ ಕ್ರಮ ತೆಗೆದುಕೊಳ್ಬೇಕು ಅನ್ನೋದು ಸೇರಿದಂತೆ ಹಲವು ಅಂಶಗಳನ್ನ ಒಳಗೊಂಡ ಡ್ಯಾಮ್ ಸುರಕ್ಷತೆ ಕುರಿತು ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ ಶಾಸಕ.
ಸೆಕ್ಯೂರಿಟಿ ಬಗ್ಗೆ ಒಂದು ನಾನು ನಮ್ಮ ಸ್ನೇಹಿತರಾದ ದಿನೇಶ್ ಗೂಳಿಗೌಡರು ಸರ್ಕಾರದ ಗಮನ ಸೆಳೆದಿದ್ದೀವಿ. ಕೆ ಆರ್ ಎಸ್ಸು ನಮ್ಮ ಜೀವ, ನಮ್ಮ ಉಸಿರು, ನಮ್ಮ ಬದುಕು, ನಮ್ಮ ಎಲ್ಲ ಜೀವನ, ಎಲ್ಲ ಎಲ್ಲ ನಮ್ಮ ಈ ಭಾಗದ ಎಲ್ಲರ ಎಲ್ಲರ ಜೀವನ ಅದು. ಕುಡಿಯೋ ನೀರಿಂದ ಹಿಡಿದು ಮತ್ತೊಂದು ಮಗದೊಂದಿಲ್ಲ. ನಮಗೇನಂದರೆ ಅದು ನೂರು ವರ್ಷ ಆಯಿತು, ಸಣ್ಣ ಪುಟ್ಟ ವ್ಯತ್ಯಾಸಗಳು ಸಹಜವಾಗಿರ್ತದೆ. ಅವೆಲ್ಲವನ್ನು ಟೆಕ್ನಿಕಲ್ ಟೀಮ್ ಕಳಿಸಿ ಈಗ ವರ್ಲ್ಡ್ ಬ್ಯಾಂಕ್ ಅಸಿಸ್ಟೆನ್ಸ್ ಅಸಿಸ್ಟೆನ್ಸಲ್ಲಿ ಸ್ವಲ್ಪ ರಿಪೇರಿಗಳನ್ನ ಮಾಡ್ತಾಯಿದ್ದೀವಿ. ಇನ್ನೂ ಸ್ವಲ್ಪ ಉನ್ನತವಾದಂಥ ಟೆಕ್ನಿಕಲ್ ಟೀಮ್ ಕಳಿಸಿ ಡ್ಯಾಮ್ ಸೆಕ್ಯೂರಿಟಿ ಬಗ್ಗೆ ಇನ್ನೇನೇನು ಕ್ರಮ ವಹಿಸ್ಬೋದೋ ಆ ಕ್ರಮ ವಹಿಸಲಿ ಅನ್ನುವಂಥದ್ದು ನಮ್ಮ ಒಂದು ಒತ್ತಡ ಸರ್ಕಾರದ ಮೇಲೆ. ನಮ್ಮ ಕೆ ಆರ್ ಎಸ್ನ ಡ್ಯಾಮ್ ಸೆಕ್ಯೂರಿಟಿ ಬಗ್ಗೆ ಒಂದು ನಾನು ನಮ್ಮ ಸ್ನೇಹಿತರಾದ ದಿನೇಶ್ ಗೂಳಿಗೌಡರು ಸರ್ಕಾರದ ಗಮನ ಸೆಳೆದಿದ್ದೀವಿ. ಕೆ ಆರ್ ಎಸ್ಸು ನಮ್ಮ ಜೀವ, ನಮ್ಮ ಉಸಿರು, ನಮ್ಮ ಬದುಕು, ನಮ್ಮ ಎಲ್ಲ ಜೀವನ, ಎಲ್ಲ ಎಲ್ಲ ನಮ್ಮ ಈ ಭಾಗದ ಎಲ್ಲರ ಎಲ್ಲರ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.